ಬಿಟ್ಟಂಗಾಲದಲ್ಲಿ ಶಿವರಾತ್ರಿ ಪ್ರಯುಕ್ತ ಹಗಲು ಹೊತ್ತಲ್ಲಿ ಗ್ರಾಮೀಣ ಕ್ರೀಡಾಕೂಟ, ಸಂಜೆ ವೇಳೆ ಸ್ಥಳೀಯ ಮಕ್ಕಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಂತರ ರಾತ್ರಿ ಮನೋರಂಜನಾ ಕಾರ್ಯಕ್ರಮಗಳು ಜರುಗಿದವು. ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಸುಬ್ಬಯ್ಯ ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರಸನ್ನ ಸುಬ್ಬಯ್ಯ, ಸದಸ್ಯರಾದ ರತನ್, ಶಾರದಾ ಹಾಗೂ ಸುಮಂತ್, ಜೋಯಪ್ಪ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಕ್ಷಿತ್ ಪಾಲ್ಗೊಂಡಿದ್ದರು.
ಈ ಮೂಲಕ ಕ್ರೀಡಾ ಜ್ಯೋತಿಯನ್ನು ಮಹಾಶಿವರಾತ್ರಿ ಉತ್ಸವದ
ಕಟ್ಟುನಿಟ್ಟಾಗಿ ಶಿಸ್ತುಬದ್ಧವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿದ್ದಾರೆ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಒಂದು ಹಬ್ಬಗಳನ್ನು ಆಚರಿಸುವುದು ಅಂತ ಹೇಳಿದ್ರೆ ಅದು ಸುಲಭದ ಕೆಲಸವಲ್ಲ. ನಮ್ಮ ನವೋದಯ ಯುವಕ ಸಂಘದವರ ನಿರಂತರ ಪರಿಶ್ರಮದಿಂದ ಇಂದು ಈ ಹಬ್ಬವನ್ನು
ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಜನಸಂಖ್ಯೆ ಬಂದು ಸೇರಿ ನಮ್ಮ ಪ್ರತಿಯೊಂದು ನಮ್ಮ ನವೋದಯ ಯುವಕ ಸಂಘ ಏನು ಇವತ್ತು ಹಮ್ಮಿಕೊಂಡಿದೆ, ಇಷ್ಟು ವರ್ಷ ಎಲ್ಲರ ಸಹಕಾರದಿಂದ ಇಷ್ಟು ವರ್ಷ ನಮ್ಗೆ ನಡೀತಾ ಬಂತು. ಇನ್ನು ಮುಂದೆ ಸಹ ಇದೇ ತರ ಸಹಕಾರ ಇರಬೇಕು.
ನವೋದಯ ಯುವಕ ಮಂಡಳಿಯವರು ಈ ಒಂದು ಸಮಾರಂಭದಲ್ಲಿ ನನ್ನನ್ನು ಕರೆದು ನನಗೆ ಸನ್ಮಾನವನ್ನು ನೀಡಿದ್ದಕ್ಕೆ ಮೊದಲನೇದಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಮಗೆಲ್ಲರಿಗೂ ಊಟ ಮಾಡುವಂತಹ.